ವಿಶ್ವಸಂಸ್ಥೆ ಹೇಗೆ ಹುಟ್ಕೊಂತು ಅಂತಂದ್ರೆ, ಅಮೇರಿಕಾದ ಅಧ್ಯಕ್ಷರಾಗಿರ್ತಕ್ಕಂಥ ಎಫ್ ಡಿ ರೋಸ್ವೆಲ್ಟ್ರವರು ಮತ್ತು ಬ್ರಿಟನ್ನ ಪ್ರಧಾನಿ ವಿನ್ಸ್ಟನ್ ಚರ್ಚಿಲ್ರವರು ಯುದ್ಧದಲ್ಲಿ ಯುದ್ಧದೊಡನೆ ಶಾಂತಿಯನ್ನು ಸ್ಥಾಪನೆ ಮಾಡಬೇಕು ಅನ್ನುವ ಸ್ಥಾಪನೆ ಮಾಡುವಂಥ ಒಂದು ಸಂಘವನ್ನು ಸ್ಥಾಪಿಸಬೇಕು ಅಂಥೇಳಿ ಕಾತುರದಿಂದ ಕಾಯ್ತಾಯಿದ್ರು. ಆವಾಗ ಆಗಸ್ಟ್ ಹತ್ತೊಂಬತ್ತು ನೂರ ನಲವತ್ತೊಂದರಲ್ಲಿ ಅಂಟಾರ್ಟಿಕ್ ಚಾರ್ಟರನ್ನು ಘೋಷಿಸ್ತಾರೆ. ಅದರ ಪ್ರಯುಕ್ತವಾಗಿ ಈ ಚಾರ್ಟರ್ನಲ್ಲಿ ಜಗತ್ತಿನ ನಾಯಕರ ಸಭೆಯನ್ನು ಸರಮಾಲೆಗಳು ಜರುಗಿದವು. ಈ ಸಭೆಯೊಳಗೆ ಯು ಎಸ್ ಎಸ್ ಆರ್ನ ಅಧ್ಯಕ್ಷರಾಗಿರ್ತಕ್ಕಂಥ ಸ್ಟ್ಯಾಲಿನ್ ನಂತರ ಅವಧಿಯ ಮಾತುಕತೆ ಸೇರ್ಕೊತಾರೆ. ಈ ಮೂವರು ಸೇರಿಕೊಂಡು ಈ ವಿಶ್ವಸಂಸ್ಥೆಯನ್ನು ಸ್ಥಾಪನೆ ಮಾಡೋದಕ್ಕೆ ಪ್ರಾರಂಭಿಸ್ತಾರೆ. ಈ ವಿಶ್ವಸಂಸ್ಥೆ ಎಷ್ಟರಲ್ಲಿ ಸ್ಥಾಪನೆ ಆಯಿತು ಅಂದ್ರೆ ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಹತ್ತೊಂಬತ್ತು ನೂರ ನಲವತ್ತೈದು ವಿಶ್ವಸಂಸ್ಥೆ ಸ್ಥಾಪನೆ ಆಗ್ತದೆ. ಈ ದಿನವನ್ನು ಅಕ್ಟೋಬರ್ ಇಪ್ಪತ್ನಾಲ್ಕನ್ನು ಏನಂತ ಕರೀತಾರೆ ಅಂದ್ರೆ ಯು ಎನ್ ದಿನಾಚರಣೆಯನ್ನಾಗಿ ಆಚರಣೆ ಮಾಡಲಾಯಿತು. ನ್ಯೂಯಾರ್ಕ್ನಲ್ಲಿ, ಅಂದರೆ ನ್ಯೂಯಾರ್ಕ್ ಎಲ್ಲಿ ಬರ್ತಾರೆ? ಯು ಎಸ್ ಎ ಒಳಗೆ ಬರ್ತತೆ. ಯು ಎನ್ ಒದ ಕೇಂದ್ರ ಕಚೇರಿಯನ್ನು ಅಲ್ಲಿ ಸ್ಥಾಪನೆ ಮಾಡಲಾಯಿತು. ಆರಂಭದಲ್ಲಿ ಐವತ್ತೊಂದು ಸದಸ್ಯ ರಾಷ್ಟ್ರಗಳು ಇದ್ದವು. ಎರಡು ಸಾವಿರದ ಹನ್ನೆರಡಕ್ಕೆ ಒಂದು ನೂರ ತೊಂಬತ್ತ್ಮೂರು ರಾಷ್ಟ್ರಗಳ ಸದಸ್ಯತ್ವವನ್ನು ಪಡೆದುಕೊಂಡಿದ್ದಾವೆ. ಪರೀಕ್ಷೆಯಲ್ಲಿ ಇದು ಭಾಳ ಪ್ರಮುಖವಾಗಿರ್ತಕ್ಕಂಥದ್ದು. ವಿಶ್ವಸಂಸ್ಥೆಯಲ್ಲಿ ಮಾತನಾಡುವ ಭಾಷೆಗಳು ಯಾವುವು ಅಂತ ಕೇಳ್ತಾರೆ. ನೋಡಿ, ಯಾವ್ಯಾವ ಭಾಷೆಯನ್ನು ಮಾತಾಡ್ತಾರೆ ಅಂದ್ರೆ ಅಲ್ಲಿ ಇಂಗ್ಲೀಷ್ ಮಾತಾಡ್ತಾರೆ, Spanish, French, Chinese, Russian, Arabic ಭಾಷೆಯನ್ನು ತನ್ನ ಆಡಳಿತ ಭಾಷೆಯನ್ನಾಗಿ ಮಾನ್ಯತೆಯನ್ನು ಪಡೀತು ಅಂಥೇಳಿ ಹೇಳ್ತಾರೆ. ಈ ವಿಶ್ವಸಂಸ್ಥೆಯ ಏನೇನಪ್ಪ ಗುರಿಗಳು, ಗುರಿ ಉದ್ದೇಶ ಏನಿದು, ಯಾಕೆ ಸ್ಥಾಪನೆ ಮಾಡೋದಕ್ಕೆ ಗುರಿ ಉದ್ದೇಶಗಳು ಏನು, ಸಾರಿ ಏನಪ್ಪ ಗುರಿ ಉದ್ದೇಶಗಳು ಬೇಕು ಅಂತಂದ್ರೆ ಇದು ಏನು ಮಾಡೋದು ಅಂದ್ರೆ ಅಂತಾರಾಷ್ಟ್ರೀಯ ಶಾಂತಿ ಮತ್ತು ಭದ್ರತೆಯನ್ನು ಕಾಪಾಡುವುದು, ಜಗತ್ತಿನ ರಾಷ್ಟ್ರ ರಾಷ್ಟ್ರಗಳ ನಡುವೆ ಸ್ನೇಹಿತ ಸಂಬಂಧವನ್ನು ಬೆಳೆಸುವುದು, ಆರ್ಥಿಕ, ಸಾಮಾಜಿಕ, ಸಾಂಸ್ಕೃತಿಕ, ಶೈಕ್ಷಣಿಕ, ವೈದ್ಯಕೀಯ ಕ್ಷೇತ್ರಗಳಲ್ಲಿ ಅಂತಾರಾಷ್ಟ್ರೀಯ ಸಹಕಾರವನ್ನು ಏರ್ಪಡಿಸುವಂಥ ಕೆಲಸವನ್ನು ಇದು ವಿಶ್ವಸಂಸ್ಥೆ ಮಾಡುವ ಗುರಿಯನ್ನು ಹೊಂದಿದೆ. ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ರಕ್ಷಿಸುವುದು, ಜನರ ಜೀವನ ಮಟ್ಟವನ್ನು ಸುಧಾರಿಸುವುದು, ಅಂತಾರಾಷ್ಟ್ರೀಯ ಕಾನೂನು ಒಪ್ಪಂದಗಳನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ಮಾಡುವುದು ಇದರ ಪ್ರಮುಖವಾಗಿರ್ತಕ್ಕಂಥದ್ದು ಕಾರ್ಯ. ಹಾಗಾದರೆ ಈ ದೊಡ್ಡ ವಿಶ್ವಸಂಸ್ಥೆಯನ್ನು, ದೊಡ್ಡದ ಭಾರೀ ಅಂದರೆ ವಿಶ್ವಸಂಸ್ಥೆ ಅಂದರೆ ಜಗತ್ತಿಗೆ ಅತ್ಯಂತ ದೊಡ್ಡ ಸಂಸ್ಥೆ, ಹಾಗಾಗಿ ಅದನ್ನು ದೊಡ್ಡ ಸಂಸ್ಥೆ ಆಗಿರ್ತೈತಿ. ಅದನ್ನು ನಿರ್ವಹಣೆ ಮಾಡೋದಕ್ಕೆ ಹಲವಾರು ಅಂಗಸಂಸ್ಥೆಗಳನ್ನು ಮಾಡ್ಕೊತಾರೆ. ಅವು ಯಾವುವು ಅಂತಂದ್ರೆ <clears throat> ವಿಶ್ವಸಂಸ್ಥೆಗೆ ಪ್ರಮುಖ ಆರು ಪ್ರಧಾನ ಅಂಗಸಂಸ್ಥೆಗಳನ್ನು ನಾವು ಕಾಣ್ತೀವಿ. ಸಾಮಾನ್ಯ ಸಭೆ, ಭದ್ರತಾ ಮಂಡಳಿ, ಆರ್ಥಿಕ ಮತ್ತು ಸಾಮಾಜಿಕ ಮಂಡಳಿ, ಧರ್ಮದರ್ಶಿ ಮಂಡಳಿ, ಅಂತಾರಾಷ್ಟ್ರೀಯ ನ್ಯಾಯಾಲಯ ಮತ್ತು ಸಚಿವಾಲಯ ಅಂತ ಹೇಳಿ ಒಟ್ಟು ಆರು ಏನು ವಿಶ್ವಸಂಸ್ಥೆ ಅಂಗಸಂಸ್ಥೆಗಳನ್ನು ನಾವು ನೋಡ್ತೀವಿ. ಈ ಮೊದಲನೇದಾಗಿ ಸಾಮಾನ್ಯ ಸಭೆ. ಈ ಸಾಮಾನ್ಯ ಸಭೆ ಏನು ಮಾಡಿತ್ತು ಅಂತಂದ್ರೆ ಸಮಾಲೋಚನೆ ಮಾಡ್ತೈತಿ. ಎಲ್ಲ ಸದಸ್ಯ ರಾಷ್ಟ್ರ ಪ್ರತಿನಿಧಿಗಳನ್ನು ಒಳಗೊಂಡು ಪ್ರತಿ ಸದಸ್ಯ ರಾಷ್ಟ್ರಗಳು ಐದು ಪ್ರತಿನಿಧಿಗಳನ್ನು ಕಳಿಸ್ತಾರ, ಆದ್ರೆ ವೋಟ್ ಮಾತ್ರ ಒಂದೇ ಇರ್ತತಿ ಅಂಥೇಳಿ ಹೇಳ್ತಾರೆ. ಕಳಿಸುವುದು ಇದೇನು ಮಾಡ್ತತಿ ಅಂತಂದ್ರೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಶಾಂತಿ ಭದ್ರತೆಯನ್ನು ಕಾಪಾಡುವುದು. ಸಾಮಾನ್ಯ ಸಭೆ ಒಂದು ವರ್ಷ ಒಂದು ಬಾರಿ, ಒಂದು ವರ್ಷಕ್ಕೆ ಒಂದು ಬಾರಿ ಏನು ಮಾಡೋದು, ಸಭೆಯನ್ನು ಸೇರುವಂಥದ್ದು. ಭದ್ರತಾ ಮಂಡಳಿಯ ಬಹುಸಂಖ್ಯಾತ ಸದಸ್ಯರ ವಿನಂತಿಯ ಮೇರೆಗೆ ಅಧಿವೇಶನವನ್ನು ಕರೆಯಬಹುದು. ಆ ಅಧಿವೇಶನವನ್ನು ಕರಿಬೇಕಾದ್ರೆ ಟೂ ಥರ್ಡ್ ಬಹುಮತ ಅಥವಾ ಮೆಜಾರಿಟಿ ಬೇಕಾಗ್ತದೆ. ಇದು ಪ್ರಧಾನ ಕಾರ್ಯದರ್ಶಿ ಮತ್ತು ಭದ್ರತಾ ಮಂಡಳಿಯ ತಾತ್ಕಾಲಿಕ ಸದಸ್ಯರು ಸಾಮಾಜಿಕ ಆರ್ಥಿಕ ಸಮಿತಿ ಸದಸ್ಯರನ್ನು ಅಂತಾರಾಷ್ಟ್ರೀಯ ನ್ಯಾಯಾಲಯದ ನ್ಯಾಯಾಧೀಶರನ್ನು ಆಯ್ಕೆ ಮಾಡಲು ಮತ್ತು ಆಯವ್ಯಯ ಪ್ರಶ್ನೆಗಳನ್ನು ಮಾಡೋದಕ್ಕೆ. ಈಗ ನೋಡಿ, ಎದಕ್ಕೆ ಎದಕ್ಕೆ ಬೇಕು ಅಂತಂದರೆ ಇದು ಸಾಮಾಜಿಕ ಆರ್ಥಿಕ ಸಮಿತಿಯನ್ನು ಸದಸ್ಯರನ್ನು ನೇಮಕ ಮಾಡೋದಾಗಿರ್ಬೋದು, ಅಂತಾರಾಷ್ಟ್ರೀಯ ನ್ಯಾಯಾಲಯದ ನ್ಯಾಯಾಧೀಶರನ್ನು ಆಯ್ಕೆ ಮಾಡಬಹುದಾಗಿರ್ಬೋದು, ಭದ್ರತಾ ಮಂಡಳಿಯ ತಾತ್ಕಾಲಿಕ ಸದಸ್ಯರು. ನೋಡ್ರಿ, ಐದು ಕಾಯಂ ಸದಸ್ಯರು, ಹತ್ತು ತಾತ್ಕಾಲಿಕ ಸದಸ್ಯರಿದಾರೆ. ಅದು ಮುಂದೆ ಬರುತ್ತೆ ಹೇಳ್ತೇನೆ ನಿಮಗೆ. ಓಕೆ, ಆಯ್ಕೆ ಮಾಡಬೇಕಾದ್ರೆ ಅಧ್ಯಕ್ಷರ ಉಪಾಧ್ಯಕ್ಷರ ಪ್ರತಿ ವರ್ಷಕ್ಕೆ ಆಯ್ಕೆ ಮಾಡಲಾಗುತ್ತದೆ. ಹೊಸ ಹೊಸ ಸದಸ್ಯ ರಾಷ್ಟ್ರ ರಾಷ್ಟ್ರದ ಪ್ರವೇಶ ಸಾಮಾನ್ಯ ಎರಡು ಮೂರು ಬಹುಮತ ಅಂದರೆ ಟೂ ಥರ್ಡ್ ಬಹುಮತದಿಂದ ಏನು ಮಾಡಬೇಕಾಗ್ತದ, ಬಹುಮತವನ್ನು ಪಡ್ಕೋಬೇಕಾಗ್ತದ. ನಂತರ ಬರ್ತಕ್ಕಂಥದ್ದು ಭದ್ರತಾ ಮಂಡಳಿ. ಇದು ಭಾಳ ಇಂಪಾರ್ಟೆಂಟ್. ಭದ್ರತಾ ಮಂಡಳಿ ಕಾರ್ಯನಿರ್ವಾಹಕ ಮಂಡಳಿ ಆಗಿದೆ. ಇದರಲ್ಲಿ ಹದಿನೈದು ಸದಸ್ಯ ರಾಷ್ಟ್ರಗಳು ಹೊಂದಿವೆ. ಐದು ಕಾಯಂ ಸದಸ್ಯ ರಾಷ್ಟ್ರಗಳು. ಇದು ಎಕ್ಸಾಂಪಲ್ ಕೇಳ್ತಾನೆ, ಐದು ಕಾಯಂ ಸದಸ್ಯ ರಾಷ್ಟ್ರಗಳು ಯಾವಪ್ಪ ಅವು? ಇವು ಐದು ಕಾಯಂ ಸದಸ್ಯ ರಾಷ್ಟ್ರಗಳು ನೋಡ್ರಿ, ಅಮೇರಿಕಾ ಆಗಿರ್ಬೋದು, France, Russia, China. France, Russia ಮತ್ತು ಚೀನಾ. ಪರೀಕ್ಷೆಯಲ್ಲಿ ಇವುಗಳ ಬ ಇವುಗಳ ಬಗ್ಗೆ ಜಾಸ್ತಿ ಪ್ರಶ್ನೆ ಕೇಳಿದ್ದಾರೆ. America, England, France, Russia, China. ಹತ್ತು ತಾತ್ಕಾಲಿಕ ಸದಸ್ಯ ರಾಷ್ಟ್ರಗಳು ಎರಡು ವರ್ಷದ ಅವಧಿಗೆ ಆಯ್ಕೆ ಮಾಡಲಾಗ್ತದೆ. ಯಾವುದೇ ನಿರ್ಣಯವನ್ನು ತೆಗೆದುಕೊಳ್ಳಲು ಕಾಯಂ ಸದಸ್ಯ ರಾಷ್ಟ್ರಗಳು ಒಳಗೊಂಡಂತೆ ಒಂಬತ್ತು ಮತಗಳು ಬೇಕಾಗ್ತದೆ. ಭದ್ರತಾ ಮಂಡಳಿಯಲ್ಲಿ ಯಾವುದೇ ನಿರ್ಧಾರದ ವಿರುದ್ಧ ಯಾವುದೇ ಯಾವುದಾದರೂ ಕಾಯಂ ಸದಸ್ಯರಿರುವವರು ವಿಟೋ ಅಧಿಕಾರವನ್ನು ಬಳಸುವುದು. ಏನಿದು ವಿಟೋ ಅಧಿಕಾರ? ಹಾಂ, ಏನ್ರಿ ಇದು ವಿಟೋ ಅಧಿಕಾರ?
ನೋಡ್ರಿ, ಒಟ್ಟು ಭದ್ರತಾ ಮಂಡಳಿಯಲ್ಲಿ ಭದ್ರತೆ ಅಂದರೆ ಶಾಂತಿ ಸುವ್ಯವಸ್ಥೆಯನ್ನು ಕಾಪಾಡುವುದು. ಈ ಭದ್ರತಾ ಮಂಡಳಿಯಲ್ಲಿ ಐದು ಕಾಯಂ ಸದಸ್ಯ ರಾಷ್ಟ್ರಗಳಿದಾವೆ ಅಂತ ಹೇಳಿದೆ. ಒಂದು ಅಮೇರಿಕಾ, ಬ್ರಿಟಿಷ್, ಚೀನಾ, ಹಾಂ ಫ್ರಾನ್ಸ್, ನೆಕ್ಸ್ಟ್ ನೆಕ್ಸ್ಟ್ ಯಾವ್ದು ರೀ? ರಷ್ಯಾ. ನೆಕ್ಸ್ಟ್ ಯಾವ್ದು ರೀ? ರಷ್ಯಾ. ಹೇಳಿದೆ, ಇನ್ನೊಂದು ಸರಿ ಬರೀತೀನಿ ನೋಡ್ರಿ. America, Britain, Russia, France, China. ಈ ಸದಸ್ಯರ ಜೊತೆ ಇನ್ನೂ ಹತ್ತು ಸದಸ್ಯ ರಾಷ್ಟ್ರ ಇರ್ತಾರೆ. ಎರಡು ವರ್ಷಕ್ಕೆ ಆಯ್ಕೆ ಮಾಡಲಾಗ್ತದೆ. ಅದು ನಮಗೆ ಇಂಪಾರ್ಟೆಂಟ್. ಇವ್ರದ್ದು ಭಾಳ ಇಂಪಾರ್ಟೆಂಟ್. ಯಾಕೆ ಇವ್ರು ಇಂಪಾರ್ಟೆಂಟ್ ಅಂತಂದ್ರೆ, ಯಾವುದೇ ಒಂದು ಒಂದು ಕಾಯ್ದೆಯನ್ನು ಮಾಡಬೇಕಾದ್ರೆ ಇವರು ತಮ್ಮ ಅಧಿಕಾರ, ಇವ್ರು ಹುಟ್ಟರು ಒಟ್ಟಿಗೆ ಸೇರಿ ಏನು ಮಾಡ್ಬೋದು, ಅಂಗೀಕಾರವನ್ನು ಕೊಡ್ಬೋದು. ಇದ್ರಾಗ ನಾಲ್ಕು ಮಂದಿ ಕೊಟ್ಟು ಒಬ್ಬರು ಒಲ್ಲೆ ಆತಂದ್ರೆ ಅದೇನಾಗುತ್ತದೆ, ಅದು ಇಟ್ಟು ಅಧಿಕಾರ ಅವರಿಗೆ ಕಾಯಂ ಸದಸ್ಯ ರಾಷ್ಟ್ರಗಳು. ಅದು ಬೇಡ ಅಂದ್ರೆ ಅಲ್ಲಿಗೆ ಅದು ಬಿದ್ದು ಹೋಗ್ಬಿಡ್ತದೆ ಮಸೂದೆ. ಸೊ ಇದು ಗೊತ್ತಿರಬೇಕು. ಆಮೇಲೆ ಅವುಗಳ ಭಾಷೆಯನ್ನು ಕೂಡ ನಿಮ್ಗೆ ಗೊತ್ತಿರಬೇಕು. ಇನ್ನು ಹತ್ತು ಏನು ಕಾಯಮೇತರ ಸದಸ್ಯ ರಾಷ್ಟ್ರಗಳಿದಾವಲ್ಲ, ಈ ಕಾಯಂ ಸದಸ್ಯ ರಾಷ್ಟ್ರಗಳಲ್ಲಿ ಭಾರತವು ಕೂಡ ಈ ಕಾಯಂ ಸದಸ್ಯತ್ವವನ್ನು ಪಡೆದುಕೋಬೇಕು ಅಂಥೇಳಿ ಪ್ರಯತ್ನ ಮಾಡ್ತಾ ಇದೆ. ಈ ಕಾಯಂ ಸದಸ್ಯತ್ವ ಪಡ್ಕೋಬೇಕಾದರೆ America, Britain, Russia, France, China ಒಟ್ಟಿಗೆ ಒಪ್ಪಿಕೊಂಡಾಗ ಮಾತ್ರ ಸಾಧ್ಯ ಆಗ್ತದೆ. ಭಾರತಕ್ಕೆ ಕಾಯಂ ಸದಸ್ಯತ್ವ ಸ್ಥಾನವನ್ನು ಕೊಡಲು ಅಮೇರಿಕ ಒಪ್ಪಿಗೆ ಸೂಚಿಸಿದೆ, ಬ್ರಿಟನ್ ಒಪ್ಪಿಗೆ ಸೂಚಿಸ್ತಾ ಇದೆ, ರಷ್ಯಾ ಸೂಚಿಸ್ತಾ ಇದೆ, ಫ್ರಾನ್ಸ್ ಸೂಚಿ ಸೂಚಿಸ್ತಾ ಇದೆ. ಆದರೆ ಚೀನಾ ಮಾತ್ರ ಒಪ್ಪಿಗೆ ಸೂಚಿಸ್ತಾ ಇಲ್ಲ. ಹಾಗಾಗಿ ಭಾರತಕ್ಕೆ ಶಾಶ್ವತ ಸ ಇದು ಭದ್ರತಾ ಮಂಡಳಿಯಲ್ಲಿ ಕಾಯಂ ಸದಸ್ಯತ್ವ ಸ್ಥಾನ ಇನ್ನೂವರೆಗೂ ಸಿಕ್ಕಿಲ್ಲ. ಆದರೆ ಇದು ಹತ್ತು ಎರಡು ವರ್ಷಕ್ಕೇನ ಸದಸ್ಯ ಸ್ಥಾನವನ್ನು ಹೊಂದಿತ್ತಲ್ಲ, ಅದು ಭಾರತ ಹಲವಾರು ಬಾರಿಯನ್ನು ಪಡ್ಕೊಂಡಿದೆ. ಇನ್ನು ನಂತರ ಬರ್ತಕ್ಕಂಥದ್ದು ಆರ್ಥಿಕ ಸಾಮಾಜಿಕ ಮಂಡಳಿ ಅಂತ ಬರುತ್ತೆ. ಈ ಆರ್ಥಿಕ ಸಾಮಾಜಿಕ ಮಂಡಳಿಯ ಸದಸ್ಯರ ಸಂಖ್ಯೆ ಐವತ್ನಾಲ್ಕು ಇದೆ. ಇವರ ಅಧಿಕಾರ ಅವಧಿ ಮೂರು ವರ್ಷ ಇರ್ತತಿ. ವರ್ಷಕ್ಕೆ ಒನ್ ಥರ್ಡ್ರಷ್ಟು ಸದಸ್ಯರು ನಿವೃತ್ತಿರಾಗ್ತಾರೆ. ಈ ಮಂಡಳಿ ಕನಿಷ್ಠ ಎರಡು ಬಾರಿ ಸಭೆ ಸೇರಬೇಕಾಗ್ತದೆ. ಜಗತ್ತಿನ ಕ್ಷೇಮಾಭಿವೃದ್ಧಿ ಮತ್ತು ಪ್ರಮುಖ ಆರ್ಥಿಕ, ಸಾಮಾಜಿಕ, ಶೈಕ್ಷಣಿಕ ಕ್ಷೇತ್ರ, ಆರೋಗ್ಯ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯಗಳನ್ನು ಕೈಗೊಳ್ಳೋದಾಗಿದೆ ಈ ಸಂಸ್ಥೆದ್ದು. ಇನ್ನು ಆರ್ಥಿಕ ಮಂಡಳಿ ಆಯಿತು. ನಂತರ ಬರ್ತಕ್ಕಂಥದ್ದು ಧರ್ಮದರ್ಶಿ ಮಂಡಳಿ. ಈ ಧರ್ಮದರ್ಶಿ ಮಂಡಳಿ ಹದಿನಾಲ್ಕು ಸದಸ್ಯರು ಒಳಗೊಂಡು ಭದ್ರತಾ ಮಂಡಳಿ ಎಲ್ಲ ಕಾಯಂ ಸದಸ್ಯರು ಧರ್ಮದರ್ಶಿ ಮಂಡಳಿಯ ಸದಸ್ಯರಾಗಿರ್ತಾರೆ. ಇದನ್ನ ನೆನ್ಪಿಟ್ಕೊಳ್ರಿ.
ಉಸ್ತುವಾರಿ ಪ್ರಾಂತ್ಯಗಳ ಸ್ಥಿತಿ ಪರಿಶೀಲಿಸುವುದು ಮತ್ತು ಸಾಮಾನ್ಯ ಸಭೆಗಳ ಸಲಹೆ ಮತ್ತು ಇತರ ಕರ್ತವ್ಯಗಳ ವಾಸ್ತವ. ಜಪಾನ್ ಮತ್ತು ಇಟಲಿಯ ಬೇರ್ಪಟ್ಟು ಹನ್ನೊಂದು ಉಸ್ತುವಾರಿ ಪ್ರಾಂತ್ಯಗಳಲ್ಲಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಸ್ವತಂತ್ರವಾದವು. ಇದರ ಫಲವಾಗಿ ಹತ್ತೊಂಬತ್ತು ನೂರ ತೊಂಬತ್ನಾಲ್ಕರಲ್ಲಿ ಭದ್ರತಾ ಮಂಡಳಿ ಇದರ ಎಲ್ಲ ಕಾರ್ಯಾಚರಣೆ ಅನುಪ್ತಗೊಳಿಸಿ ಅವಶ್ಯಕತೆಗನುಗುಣವಾಗಿ ಸಭೆ ಸೇರಲು ನಿರ್ಧರಿಸಲಾಯಿತು. ಏನಿದು ಭದ್ರತಾ ಮಂಡಳಿ, ಸಾರಿ ಧರ್ಮದರ್ಶಿ ಮಂಡಳಿ ಅಂತಂದ್ರೆ, ಇದು ಎರಡನೆಯ ಜಾಗತಿಕ ಮಹಾಯುದ್ಧದಲ್ಲಿ ಆಗಿರ್ತಕ್ಕಂಥ ಹಾನಿಗೊಳಗಾಗಿರ್ತಕ್ಕಂಥ ಸ್ಥಳಗಳಾಗಿರ್ತಕ್ಕಂಥ ಇಟಲಿ ಮತ್ತು ಜಪಾನ್ ಪ್ರದೇಶವನ್ನು ಏನು ಮಾಡೋದು ಅಂತಂದ್ರೆ ಆರ್ಥಿಕವಾಗಿ ಸಬಲರನ್ನು ಮಾಡೋದು, ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕವಾಗಿ ಅವ್ರಿಗೆ ಕುಂದು ಕೊರತೆ ಬಾರದ ಹಾಗೆ ನೋಡಿಕೊಳ್ಳುವುದೇ ಈ ಧರ್ಮದರ್ಶಿ ಮಂಡಳಿಯ ಕೆಲಸ ಆಗಿತ್ತು. ಹಾಗಾಗಿ ಈಗ ಆಲ್ರೆಡಿ ಅವು ಜಪಾನ್ ಮತ್ತು ಇಟ್ಲಿ, ಜರ್ಮನಿ ಪ್ರಬುದ್ಧವಾಗಿ ಬೆಳೆದು ಬಿಟ್ಟವು. ಹಾಗಾಗಿ ಈ ಸಂಸ್ಥೆ ಅವಶ್ಯಕತೆ ಇಲ್ಲ ಅಂಥೇಳಿ ಈಗ ಇದರ ಅಸ್ತಿತ್ವ ಏನಾಗೈತಿ, ಕಡಿಮೆ ಆಗೈತಿ. ಏನಾದರೂ ಅವಶ್ಯಕತೆ ಬಿದ್ದಂಥ ಸಂದರ್ಭದೊಳಗೆ ಮಾತ್ರ ಇಲ್ಲಿ ಸಭೆ ಸೇರಲು ನಿರ್ಧಾರ ಮಾಡಲಾಗ್ತದೆ. ಇನ್ನು ಅಂತಾರಾಷ್ಟ್ರೀಯ ನ್ಯಾಯಾಲಯ, ಇದು ಬಹಳ ಪ್ರಮುಖವಾಗಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಟಾಪಿಕ್. ಅಂತಾರಾಷ್ಟ್ರೀಯ ನ್ಯಾಯಾಲಯ ಯಾಕೆ ಇಂಪಾರ್ಟೆಂಟು ಅಂತಂದ್ರೆ, ಯಾವುದೇ ಎರಡು ದೇಶಗಳ ಮಧ್ಯೆ ಗಡಿ ಹಂಚಿಕೆ ಆಗಿರ್ಬೋದು, ಜಲ ವಿವಾದ ಆಗಿರ್ಬೋದು, ಇಂಥ ಸಂದರ್ಭದೊಳಗೆ ಏನು ಮಾಡೋದು ಅಂದ್ರೆ ಇದು ಬಗೆಹರಿಸುವಂಥ ಕೆಲಸವನ್ನು ಮಾಡ್ತದೆ. ಅಂತಾರಾಷ್ಟ್ರೀಯ ನ್ಯಾಯಾಲಯ ಇದರ ಕೇಂದ್ರ ಕಚೇರಿ ಎಲ್ಲೈತಿ ಅಂತಂದ್ರೆ ಇದು ನೆದರ್ಲ್ಯಾಂಡ್ ನಗರದ ಹೇಗೆ ಅನ್ನುವ ಪ್ರದೇಶದೊಳಗೆ ಐತಿ. ಇದು ಸಾಮಾನ್ಯ ಸಭೆಯಿಂದ ಆಯ್ಕೆಯಾದ ಹದಿನೈದು ಜನ ನ್ಯಾಯಾಧೀಶರನ್ನು ಒಳಗೊಂಡ ಅಂತಾರಾಷ್ಟ್ರೀಯ ವಿವಾದಗಳನ್ನು ಬಗೆಹರಿಸುವುದು ಇದರ ಮುಖ್ಯ ಕರ್ತವ್ಯವಾಗಿದೆ. ಇದು ಸಲಹಾ ಸಮಿತಿಯಾಗಿ ಕಾರ್ಯನಿರ್ವಹಿಸುತ್ತದೆ. ಅಂತಾರಾಷ್ಟ್ರೀಯ ನ್ಯಾಯಾಲಯದ ನ್ಯಾಯಾಧೀಶರ ಅವಧಿ ಒಂಬತ್ತು ವರ್ಷಗಳಾಗಿರ್ತವೆ. ಮರು ನೇಮಕಾತಿಗೆ ಅವಕಾಶವಿದೆ. ಆದರೆ ಯಾವುದೇ ದೇಶವು ಏಕಕಾಲದಲ್ಲಿ ಒಬ್ಬರಿಗಿಂತ ಹೆಚ್ಚು ನ್ಯಾಯ ನ್ಯಾಯಾಧೀಶರನ್ನು ಪ್ರತಿನಿಧಿಸುವುದಿಲ್ಲ ಅಂತ ನಿದ್ ನಿರ್ ಪ್ರತಿನಿಧಿಸುವಂತಿಲ್ಲ ಅಂತ ಹೇಳಿದ್ದಾರೆ. ಭಾರತದ ಕಡೆ ನೋಡು ನೋಡೋದಾದರೆ ಈಗ ಜಲ ವಿವಾದ, ಭಾರತ ಮತ್ತು ಪಾಕಿಸ್ತಾನ ಜಲ ವಿವಾದ ಇಲ್ಲೇ ಬಗೆಹರಿಸಲಾಯಿತು. ಆಮೇಲೆ ಮೊನ್ನೆ ಒಬ್ಬ ಯೋಧನ ಹತ್ಯೆಯ ಬಗ್ಗೆ ಇದು ಆದಂಥ ಸಂದರ್ಭದೊಳಗೆ ಇಲ್ಲಿ ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ಕೂಡ ಬಗೆಹರಿಸಲಾಯಿತು. ನಂತರ ಬರ್ತಕ್ಕಂಥದ್ದು ಸಚಿವಾಲಯ ಅಂತ ಬರುತ್ತೆ. ಇದರ ಕೇಂದ್ರ ಕಚೇರಿ ನ್ಯೂಯಾರ್ಕ್ದೊಳಗೈತಿ. ಇದರ ಪ್ರಧಾನ ಕಾರ್ಯದರ್ಶಿ ಸಚಿವಾಲಯದ ಮುಖ್ಯಸ್ಥನಾಗಿರುತ್ತಾರೆ. ಅಧಿಕಾರ ಅವಧಿ ಐದು ವರ್ಷ ಇರುತ್ತೆ. ವಿಶ್ವಸಂಸ್ಥೆಯ ಕಾರ್ಯ ಚಟುವಟಿಕೆಗಳು ಸರಿಯಾಗಿ ನಡೆಯುವುದು ನಡೆಯುವಂತೆ ನೋಡಿಕೊಳ್ಳುವುದು, ಸಾಮಾನ್ಯ ಸಭೆಗೆ ವಾರ್ಷಿಕ ವರದಿಯನ್ನು ಸಲ್ಲಿಸುವುದು ಪ್ರಧಾನ ಕಾರ್ಯದರ್ಶಿಯ ಕರ್ತವ್ಯವಾಗಿರುತ್ತದೆ. ಸಾಮಾನ್ಯ ಸಭೆ, ಭದ್ರತಾ ಸಮಿತಿ, ಆರ್ಥಿಕ ಸಾಮಾಜಿಕ ಸಮಿತಿ ಎಲ್ಲ ಸಭೆಗಳ ಈ ಕಾರ್ಯದರ್ಶಿಯಂತೆ ಕೆಲಸ ಮಾಡುತ್ತವೆ. ನಾರ್ವೆಯ ಟ್ರಿಗ್ವಿಲಿಯ ಪ್ರಥಮ ಪ್ರಧಾನ ಕಾರ್ಯದರ್ಶಿಯಾಗಿರ್ತಾರೆ. ಹತ್ತೊಂಬತ್ತು ನೂರ ಅರವತ್ತ್ನಾಲ್ಕರಲ್ಲಿ ನೇಮಕವಾಗಿದ್ದು ಪ್ರಸ್ತುತ ಎರಡು ಸಾವಿರದ ಹನ್ನೆರಡರ ಕಾರ್ಯದರ್ಶಿ ದಕ್ಷಿಣ ಕೊರಿಯಾದ ಬಾನ್ ಕಿ ಮೂನ್ ಅಂತ ಹೇಳಿದ್ದಾರೆ. ಈಗ ಅಂಟೋನಿ ಗುಟರ್ಸನ್ ಅವರು ಇದ್ದಾರೆ, ಪೋರ್ಚುಗಲ್ ದೇಶದವರು. ಇನ್ನು ವಿಶ್ವಸಂಸ್ಥೆಯ ವಿಶ್ವಸಂಸ್ಥೆಯ ಕೇಂದ್ರ ಕಚೇರಿ ಎಲ್ಲೈತಿ ಅಂತಂದ್ರೆ ನ್ಯೂಯಾರ್ಕ್ ಒಳಗೆ ಐತಿ, ಇದು ನಿಮ್ಗೆ ಗೊತ್ತಿರಲಿ. ನಂತರ ಫಸ್ಟ್ನೇದವರು ಟ್ರಿಗ್ವಿರ್ಲಿ. ಆಮೇಲೆ ಇದನ್ನು ಟೀಚರ್ ಕೇಳಿದಾರೆ, ಟೀಚರ್ ಸಿ ಇ ಟಿಯಲ್ಲಿ ಈ ಪ್ರಶ್ನೆಯನ್ನು ಕೇಳಲಾಗ್ತತೆ. ಈಗ ಬಾನ್ ಕಿ ಮೂನ್ ಆದಮೇಲೆ ಈಗ ಈಗ ಆಂಟೋನಿ ಗುಟರ್ಸನ್ ಅಂಥೇಳಿ ಪೋರ್ಚುಗಲ್ ದೇಶದವರು ಇದ್ದಾರೆ. ಇವುಗಳಲ್ಲದೆ ಅಂತಾರಾಷ್ಟ್ರೀಯ ಸಮಸ್ಯೆಗಳನ್ನ ಬಗೆಹರಿಸಲು ಅನೇಕ ಅಂಗಸಂಸ್ಥೆಗಳನ್ನು ಹೊಂದಿದ್ದಾರೆ. ಪರೀಕ್ಷೆಗೆ ಇವು ಬಹಳ ಪ್ರಮುಖವಾಗಿರ್ತಕ್ಕಂಥದ್ದು. ನೋಡ್ರಿ, I L O ಇದನ್ನು ವಿಸ್ತೃತ ರೂಪ ಕೇಳ್ತಾರೆ. ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆ ಇದು. ಕೇಂದ್ರ ಕಚೇರಿ ಸ್ವಿಟ್ಜರ್ಲ್ಯಾಂಡಿನ ಜಿನಿವಾದಲ್ಲಿದೆ. ಒಂದು ಅಂತಾರಾಷ್ಟ್ರೀಯ ಇದನ್ನು ಎಕ್ಸ್ಪ್ಲೇನ್ ಮಾಡೋಕ್ಕಾರ ಕೇಳ್ತಾರೆ, ಇಲ್ಲ ಥರ ಅದರ ಕಚ್ ಕೇಂದ್ರ ಕಚೇರಿ ಎಲ್ಲೈತಿ ಅಂತ ಅದನ್ನಾರೇ ಕೇಳ್ತಾರೆ. ಎಫ್ ಎ ಒ ಅಂದ್ರೆ ಆಹಾರ ಮತ್ತು ಕೃಷಿ ಸಂಸ್ಥೆ, ಕೇಂದ್ರ ಕಚೇರಿ ಇಟಲಿಯ ರೋಮಲ್ಲೈತಿ. ಯುನೆಸ್ಕೋ ವಿಶ್ವಸಂಸ್ಥೆಯ ಶೈಕ್ಷಣಿಕ, ವೈಜ್ಞಾನಿಕ, ಸಾಂಸ್ಕೃತಿಕ ಕೇಂದ್ರ ಕಚೇರಿ ಫ್ರಾನ್ಸ್ ಒಳಗೈತಿ. ಯುನೆಸ್ಕೋ ಪಾರಂಪರಿಕ ಪಟ್ಟಿಗೆ ಸೇರಿರ್ತಕ್ಕಂಥ ಕರ್ನಾಟಕದ ಮೂರು ಸ್ಥಳಗಳು ಹಂಪಿ ಆಗಿರ್ಬೋದು, ಪಟ್ಟದಕಲ್ಲು, ಆಮೇಲೆ ಪಶ್ಚಿಮ ಘಟ್ಟಗಳು. ಇವು ಏನಾಗುತ್ತಾವ ಅಂತಂದ್ರೆ ವಿಶ್ವಸಂಸ್ಥೆಯ ಪಾರಂಪರಿಕ ಸ್ಥಾನಗಳ ಪಟ್ಟಿಗೆ ಸೇರಿರ್ತಕ್ಕಂಥ ಕರ್ನಾಟಕದ ಪ್ರದೇಶಗಳಾಗಿರ್ತವೆ. I B R D ಅಂದ್ರೆ ಅಂತಾರಾಷ್ಟ್ರೀಯ ಪುನರ್ ನಿರ್ಮಾಣ ಮತ್ತು ಅಭಿವೃದ್ಧಿ ಬ್ಯಾಂಕ್. ಇದರ ಕೇಂದ್ರ ಕಚೇರಿ ಅಮೆರಿಕಾದ ವಾಷಿಂಗ್ಟನ್ ಡಿ ಸಿಯಲ್ಲಿದೆ. ಇದನ್ನು ಹಲವಾರು ಬಾರಿ S D A F D A ಪರೀಕ್ಷೆಯಲ್ಲಿ ಕೇಳಿಬಿಟ್ಟಿದ್ದಾರೆ. ನಂತರ I M F ಅಂತಾರಾಷ್ಟ್ರೀಯ ಹಣಕಾಸು ನಿಧಿ, ಕೇಂದ್ರ ಕಚೇರಿ ವಾಷಿಂಗ್ಟನ್ ಡಿ ಸಿಯಲ್ಲಿದೆ. ಇನ್ನು ಡಬ್ಲ್ಯೂ ಟಿ ಒದ ಡಬ್ಲ್ಯೂ ಟಿ ಒ ಅಂತ ಕೇಳ್ತಾರೆ. ಡಬ್ಲ್ಯೂ ಟಿ ಒ ವಿಶ್ವ ಆರೋಗ್ಯ ಸಂಸ್ಥೆ, ಇದರ ಕೇಂದ್ರ ಕಚೇರಿ ಸ್ವಿಟ್ಜರ್ಲ್ಯಾಂಡಿನ ಜಿನಿವಾದಲ್ಲಿದೆ. ಡಬ್ಲ್ಯೂ ಟಿ ಒ ಅಂದರೆ ವಿಶ್ವ ವಾಣಿಜ್ಯ ಸಂಸ್ಥೆ, ಕೇಂದ್ರ ಕಚೇರಿ ಸ್ವಿಟ್ಜರ್ಲ್ಯಾಂಡಿನ ಜಿನಿವಾದಲ್ಲಿದೆ. I A E A ಅಂತಾರಾಷ್ಟ್ರೀಯ ಅಣುಶಕ್ತಿ ಕೇಂದ್ರ ಕಚೇರಿ ಆಸ್ಟ್ರೇಲಿಯಾ ಆಸ್ಟ್ರಿಯಾದ ವಿಯೆನ್ನಾದೊಳಗಿದೆ. ನಂತರ ಬರ್ತಕ್ಕಂಥದ್ದು ಯುನಿಸೆಫ್ ವಿಶ್ವಸಂಸ್ಥೆ ಅಂತಾರಾಷ್ಟ್ರೀಯ ಮಕ್ಕಳ ತುರ್ತು ನಿಧಿ, ಕೇಂದ್ರ ಕಚೇರಿ ಅಮೆರಿಕದ ನ್ಯೂಯಾರ್ಕ್ನಲ್ಲಿದೆ. ಡಬ್ಲ್ಯೂ ಎಮ್ ಒ ವಿಶ್ವ ಹವಾಮಾನ ಸಂಸ್ಥೆ, ಕೇಂದ್ರ ಕಚೇರಿ ಸ್ವಿಟ್ಜರ್ಲ್ಯಾಂಡಿನ ಜಿನಿವಾದೊಳಗೈತಿ. I C A O International Civil Association Aviation Organisation ಕೇಂದ್ರ ಕಚೇರಿ ಕೆನಡಾದ ಮಾಂಟ್ರಿಯಲ್ನಲ್ಲಿದೆ. ಅದಾದ ನಂತರ ನಿಮಗೊಂದು ಪ್ರಶ್ನೆ ಕೊಟ್ಟಿದ್ದಾರೆ ನೋಡ್ರಿ, ಇದ್ರ ಬಗ್ಗೆ ನೀವು ಸ್ವಲ್ಪ ಗಮನ ಹರಿಸಿ. ವಿಶ್ವಸಂಸ್ಥೆ ಅಂಗಸಂಸ್ಥೆಗಳ ಲಾಂಛನಗಳನ್ನು ಸಂಗ್ರಹಿಸಿ ಅಂತ ಹೇಳಿದ್ದಾರೆ. ಯಾರಾದರೂ ಫಸ್ಟ್ ಪಿ ಯು ಸಿ ವಿದ್ಯಾರ್ಥಿಗಳಿದ್ರೆ ಸಂಗ್ರಹಣೆ ಮಾಡಿದರೆ ನಿಮಗೆ ಒಳ್ಳೆ ನಾಲೆಜ್ ಸಿಗ್ತದ. ವಿಶ್ವಸಂಸ್ಥೆಯ ಸಾಧನೆಗಳೇನು? ವಿಶ್ವಸಂಸ್ಥೆಯನ್ನು ರಾಜಕೀಯ ಸಾಧನೆಗಳು ಮತ್ತು ಒಂದೊಂದು ಸಾಮಾಜಿಕ ಅಂತ ಕರೀತಾರೆ. ರಾಜಕೀಯ ಸಾಧನೆಗಳೇನು ಅಂತಂದ್ರೆ ಇರಾನಿನ ಸಮಸ್ಯೆಯನ್ನು ಬಗೆಹರಿಸಿದ್ದು, ಆಮೇಲೆ ಹಾಲೆಂಡ್ ಮತ್ತು ಇಂಡೋನೇಷ್ಯಾಗಳ ಮ ಇಂಡೋನೇಷ್ಯಾಗಳ ಮಧ್ಯೆ ಗಲಭೆ ಉಂಟಾದಂಥ ಸಂದರ್ಭದೊಳಗೆ ಶಾಂತಿಯತೆಯನ್ನು ಬಯಸಿದ್ದು, ಪ್ಯಾಲೆಸ್ಟೈನ್ ಮತ್ತು ಇಸ್ರೇಲ್ ಈಗಲೂ ಕೂಡ ಯುದ್ಧ ನಡೀತಾ ಇದೆ. ಹ್ಞೂ ಭಾರತದ ಕಾಶ್ಮೀರ ವಿಶ್ವಸಂಸ್ಥೆ ವಿಶ್ವಸಂಸ್ಥೆ ಯುದ್ಧವನ್ನು ವಿರಾಮ ಘೋಷಿಸಿದ್ದು, ಕೊರಿಯಾ ಬಿಕ್ಕಟ್ಟ, ಉತ್ತರ ಕೊರಿಯಾ ದಕ್ಷಿಣ ಕೊರಿಯಾ ಈಗಲೂ ತುಂಬ ಕ್ರಿಟಿಕಲ್ ಸಿಚುವೇಶನ್. ಸುಯೆಜ್ ಕಾಲುವೆ ಸುಯೆಜ್ ಕಾಲುವೆ ಮತ್ತು ವಿಯೆನ್ನಾ ಸಮಸ್ಯೆಯನ್ನು ವಿಶ್ವಸಂಸ್ಥೆ ಮಧ್ಯಸ್ಥಿಕೆಯಲ್ಲಿ ಬಗೆಹರಿಸಲಾಯಿತು. ಇನ್ನು ಇರಾನ್ ಇರಾಕ್ದ ಯುದ್ಧ ಕೊನೆಗಾಣಿಸಿದ್ದು. ಇಷ್ಟೇ ಅಲ್ಲದೆ ಹಲವಾರು ವಿಶ್ವದ ಅನೇಕ ರಾಷ್ಟ್ರಗಳಲ್ಲಿ ಶಾಂತಿ ಸ್ಥಾಪನೆ ಮಾಡುತ್ತದೆ. ಲೆಬನಾನ್ ಆಗಿರ್ಬೋದು, ಕಾಂಗೋ, ಕಾಂಬೋಡಿಯಾ ಇವುಗಳ ರಾಷ್ಟ್ರಗಳಲ್ಲಿ ಶಾಂತಿ ಸ್ಥಾಪನೆಯನ್ನು ಮಾಡಿರ್ತಕ್ಕಂಥದ್ದು. ದಕ್ಷಿಣ ಆಫ್ರಿಕಾದಲ್ಲಿ ಇದು ಇಂಪಾರ್ಟೆಂಟ್ ನೋಡ್ರಿ, ದಕ್ಷಿಣ ಆಫ್ರಿಕಾದಲ್ಲಿ ವರ್ಣಭೇದ ನೀತಿ ಇತ್ತು. ಇದನ್ನು ಅರಿತುಕೊಂಡು ವಿಶ್ವಸಂಸ್ಥೆ ಇದರ ವಿರುದ್ಧವಾಗಿ ಒಂದು ವಿಶೇಷ ಸಮಿತಿ ನೇಮಕ ಮಾಡಿ ಹತ್ತೊಂಬತ್ತು ನೂರ ಐವತ್ನಾಲ್ಕರಲ್ಲಿ ನಿಷೇಧವನ್ನು ಹೇರಲಾಯಿತು. ಹೀಗಾಗಿ ವರ್ಣಭೇದ ನೀತಿಯಲ್ಲಿ ಏನು ಹೇಗಾಯಿತು ಅನ್ನೋದನ್ನು ನೆಲ್ಸನ್ ಮಂಡೇಲ ವರ್ಣಭೇದ ವಿರುದ್ಧ ಏನು ಮಾಡ್ತಾರೆ, ಹೋರಾಟ ಮಾಡ್ತಾರೆ. ಅದರ ಫಲವಾಗಿ ಏನು ವರ್ಣಭೇದ ನೀತಿ ಕಡಿಮೆ ಆಗ್ತದೆ. ನೆಲ್ಸನ್ ಮಂಡೇಲ ಅವರಿಗೆ ಇಪ್ಪತ್ತೇಳು ವರ್ಷಗಳ ಕಾಲ ಒಂದು ಜೈಲಲ್ಲಿ ಇಡ್ತಾರೆ, ಅರಮನೆಯಲ್ಲಿ, ಆ ಸೆರೆಮನೆಯಲ್ಲಿ ಇಡ್ತಾರೆ. ಆ ಸೆರೆಮನೆ ಹೇಗಿತ್ತು ಅಂತಂದ್ರೆ, ಇದೊಂದು ದೊಡ್ಡ ಸಮುದ್ರ, ಆ ಸಮುದ್ರ ಮಧ್ಯದಲ್ಲಿ ಒಂದು ಪುಟ್ಟ ದ್ವೀಪ. ಆ ದ್ವೀಪದಲ್ಲಿ ಮನೆ ಎಷ್ಟು, ಅವರು ಜೈಲು ಹೇಗಿತ್ತು ಅಂತಂದರೆ ಇಷ್ಟೇ ಜೈಲು. ಈ ಕಡೆ ನೀರು, ಈ ಕಡೆ ಎಲ್ಲ ನೀರು, ಈ ಕಡೆ ನೀರು, ಈ ಕಡೆ ನೀರು, ಎಲ್ಲ ಕಡೆ ನೀರು ಇರ್ತೈತಿ. ಇಲ್ಲೇ ಇಲ್ಲೇ ಒಂದು ಶೌಚಾಲಯ, ಇಲ್ಲೇ ಅವರು ಬೆಡ್. ಸುಮಾರು ಇಪ್ಪತ್ತೇಳು ವರ್ಷಗಳ ಕಾಲ ಅದೇ ಜೈಲಲ್ಲಿ ಇರ್ತಾರೆ ನೆಲ್ಸನ್ ಮಂಡೇಲಾರವರು. ಇಪ್ಪತ್ತೇಳು ವರ್ಷಗಳ ನಂತರ ಅವರು ಬಿಡುಗಡೆ ಆಗ್ತತಿ. ಅವ್ರೇನಾಗ್ತಾರೆ ಅಂದ್ರೆ ತಮ್ಮ ಸಮುದಾಯದ ಯಾರು ತುಳಿತಕ್ಕೊಳಗಾಗಿದ್ದರು ಆ ನಿಗ್ರೋ ಜನಾಂಗಕ್ಕೆ ಅವ್ರೇನಾಗ್ತಾರೆ, ನಾಯಕರಾಗಿ ಹೊರಹೊಮ್ಮಿ ಅಧ್ಯಕ್ಷರಾಗ್ತಾರೆ. ಇನ್ನು ರಾಜಕೀಯೇತರ ಅಂತಂದ್ರೆ ಇದು ಭಾಳ ಇಂಪಾರ್ಟೆಂಟ್ ನೋಡ್ರಿ. ಇದೇನಾಯಿತು ಅಂತಂದ್ರೆ ಹತ್ತೊಂಬತ್ತು ನೂರ ನಲವತ್ತೆಂಟು ಡಿಸೆಂಬರ್ ಹತ್ತರಂದು ಮಾನವ ಹಕ್ಕುಗಳ ಘೋಷಣೆ ಹೊರಡಿಸಿತು. ವಿಶ್ವಸಂಸ್ಥೆ ಮಹತ್ವದ ಸಾಧನೆಯಾಗಿದೆ. ಈ ಜೀವಿಸುವ ಹಕ್ಕು, ವ್ಯಕ್ತಿ ಸ್ವಾತಂತ್ರ್ಯ, ಭದ್ರತೆ, ಗುಲಾಮಗಿರಿಯಿಂದ ಮುಕ್ತಿ, ಆಲೋಚನಾ ಸ್ವಾತಂತ್ರ್ಯ, ಮತದಾನ ಹಕ್ಕು, ದುಡಿಯುವ ಹಕ್ಕು ಇತ್ಯಾದಿಗಳನ್ನು ಒಳಗೊಂಡಿದೆ ವಿಶ್ವಸಂಸ್ಥೆಯು. ಹಾಗಾಗಿ ಡಿಸೆಂಬರ್ ಹತ್ತನ್ನು ವಿಶ್ವ ಮಾನವನ ಹಕ್ಕುಗಳ ದಿನ ದಿನ ಅಂತ ಆಚರಣೆ ಮಾಡಲಾಗ್ತದೆ. ಆಮೇಲೆ ವಿಶ್ವಸಂಸ್ಥೆಯ ಮಹತ್ತರ ಕೆಲಸ ಅಂದರೆ ಅಂತಾರಾಷ್ಟ್ರೀಯ ಕಾರ್ಮಿಕ ಸಂಸ್ಥೆಯನ್ನು ಸ್ಥಾಪನೆ ಮಾಡಿದ್ದಾಗಿರ್ಬೋದು. ಆಮೇಲೆ ಎ ಎಫ್ ಆಹಾರ ಉತ್ಪಾದನೆಯನ್ನು ಹೆಚ್ಚಿಸುವುದಾಗಿರ್ಬೋದು, ಅಂತಾರಾಷ್ಟ್ರೀಯ ಹಣಕಾಸಿನ ನಿಧಿ I M F. ಆಮೇಲೆ ಯುನೆಸ್ಕೋ ಯುನೆಸ್ಕೋ ಪಾರಂಪರಿಕ ಪಟ್ಟಿಗಳನ್ನು ಇದು ಮಾಡಿರೋದಾಗಿರ್ಬೋದು. ನೋಡಿರಿ, ಕರ್ನಾಟಕದ ಹಂಪಿ ಆಗಿರ್ಬೋದು, ಪಟ್ಟದಕಲ್ಲು, ಕೋನಾರ್ಕ ಅಂತ ಅವಾಗಲೇ ಹೇಳಿದ್ನಲ್ಲ. ಯುನಿಸೆಫನ್ನು ಶಿಶುವಿನ ಹಕ್ಕು ಅಂತ ಕರೀತಾರೆ. ನೀವು ಎಲ್ಲರೂ ನೋಡಿರ್ಬೋದು, ಯುನಿಸೆಫ್ ಗಾಡಿಗೆ ಕಾಣಿಸ್ತಾವೆ, ನೋಡ್ತಾ ಇರಿ ಅವಾಗವಾಗ. ಇದಾಯಿತು. ಇನ್ನು ವಿಶ್ವಸಂಸ್ಥೆಯಲ್ಲಿ ಭಾರತದ ಕಾಯಂ ಸದಸ್ಯತ್ವ ಸ್ಥಾನದ ಬಗ್ಗೆ, ಭದ್ರತಾ ಮಂಡಳಿಯಲ್ಲಿ ಕಾಯಂ ಸದಸ್ಯತ್ವ ಸ್ಥಾನದ ಬಗ್ಗೆ ನಾನು ಆಲ್ರೆಡಿ ನಿಮಗೆ ಅಲ್ಲಿ ಹೇಳಿಬಿಟ್ಟಿದ್ದೀನಿ, ಇಲ್ಲೈತೆ ನೋಡಿ. ನಂತರ ಬರ್ತಕ್ಕಂಥದ್ದು ವಿಶ್ವಸಂಸ್ಥೆಯ ಪ್ರಮುಖ ದಿನಾಚರಣೆಗಳು. ಜನವರಿ ಇಪ್ಪತ್ತು ವಿನಾಶಕ್ಕೆ ಬಲಿಯಾದ ನೆನಪಿನ ಅಂತಾರಾಷ್ಟ್ರೀಯ ದಿನಾಚರಣೆ. ಫೆಬ್ರವರಿ ನಾಲ್ಕನ ಕ್ಯಾ ವಿಶ್ವ ಕ್ಯಾನ್ಸರ್ ದಿನಾಚರಣೆಯನ್ನಾಗಿ ಆಚರಣೆ ಮಾಡ್ತಾರೆ. ಮಾರ್ಚ್ ಎಂಟನ್ನು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ. ಇವೆಲ್ಲ ನೋಡ್ಕೊಂಬಿಡ್ರಿ. ಹಾಂ, ಆಮೇಲೆ ಮಾರ್ಚ್ ಇಪ್ಪತ್ತೆರಡು ವಿಶ್ವ ಜಲ ದಿನಾಚರಣೆ, ಏಳು ಏಪ್ರಿಲ್ ಏಳು ಆರೋಗ್ಯ ದಿನಾಚರಣೆ, ಇಪ್ಪತ್ತ್ಮೂ ಏಪ್ರಿಲ್ ಇಪ್ಪತ್ತ ಐದು ವಿಶ್ವ ಮಲೇರಿಯಾ ದಿನಾಚರಣೆ, ವಿಶ್ವ ತಂಬಾಕು ಮೇ ಮೂವತ್ತೊಂದು, ವಿಶ್ವ ತಾಯಂದಿರ ಜೂನ್ ಒಂದು, ವಿಶ್ವ ಪರಿಸರ ದಿನಾಚರಣೆ. ವಿಶ್ವ ಪರಿಸರ ಇದನ್ನ ಎಕ್ಸಾಮ್ದಾಗ ಕೇಳ್ತಾರೆ ನೋಡಿ ಇಂಥವು. ವಿಶ್ವ ಪರಿಸರ ಜೂನ್ ಐದು, ವಿಶ್ವ ಜನಸಂಖ್ಯಾ ದಿನ ಜುಲೈ ಹನ್ನೊಂದು, ಅಂತಾರಾಷ್ಟ್ರೀಯ ಶಾಂತಿ ಸೆಪ್ಟೆಂಬರ್ ಇಪ್ಪ ಇಪ್ಪತ್ತೊಂದು, ಅಂತಾರಾಷ್ಟ್ರೀಯ ಅಹಿಂಸಾ ದಿನ ನಮ್ಮ ಗಾಂಧೀಜಿಯವರು ಇದು ಆದ ದಿನ ಅವತ್ತು ತೀರ್ಕೊಂಡ ದಿನ. ಅಕ್ಟೋಬರ್ ಒಂಬತ್ತು ವಿಶ್ವ ಅಂಚೆ ಅಂಚೆ ದಿನಾಚರಣೆ. ಅಕ್ಟೋಬರ್ ನಾಲ್ಕು ಅಕ್ಟೋಬರ್ ಇಪ್ಪತ್ತ್ನಾಲ್ಕು ವಿಶ್ವ ಸಂಸ್ಥೆಯ ದಿನಾಚರಣೆ. ಡಿಸೆಂಬರ್ ಒಂದು ವಿಶ್ವ ಏಡ್ಸ್ ದಿನಾಚರಣೆ. ಡಿಸೆಂಬರ್ ಹತ್ತು ಮಾನವನ ಹಕ್ಕುಗಳ ದಿನಾಚರಣೆ. Thank you.